ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ರಾಜ ಆ ಗುರುಗಳ ಹತ್ರ ಹೋಗಿ ಕೇಳ್ದ, ಗುರುಗಳೇ ನನಗೆ ಎಲ್ಲಿ ಹೋದ್ರು ಸಕ್ಸಸ್ ಸಿಗ್ಬೇಕು, ಜಯ ಸಿಗ್ಬೇಕು, ಆ ತರದ್ ಏನಾದ್ರೂ ಹೇಳ್ಕೊಡಿ ನಂಗೆ. ಗುರುಗಳು ಒಂದ್ ನಿಮಿಷ ಅವ್ನ ಮುಖ ನೋಡಿದ್ರು, ಹೇಳಿದ್ರೆ ಅದು ತುಂಬಾ ಸುಲಭ ನೋಡಿ, ಇಲ್ಲಿಂದ ಒಂದ್ ಹತ್ತು ಕಿಲೋಮೀಟರ್ ದೂರ ಕಾಡಲ್ಲಿ ನಡ್ಕೊಂಡೇ ಹೋಗ್ಬೇಕು. ನಡ್ಕೊಂಡು ಹೋದ್ರೆ ಅಲ್ಲೊಂದ್ ಮರ ಇದೆ, ಆ ಮರದಲ್ಲಿ ಹಣ್ಣು ಬಿಡುತ್ತೆ, ಆಯ್ತಲ್ಲ. ಆ ಹಣ್ಣು ತಿನ್ಬಿಟ್ರೆ ನಿನಗೆ ಎಲ್ಲಿ ಹೋದ್ರೂ ಬರೀ ಜಯಾನೇ ಸಿಗತ್ತೆ ಅಷ್ಟೇ, ಅಂತ ಶಕ್ತಿ ಬಂದ್ಬಿಡುತ್ತೆ ನಿನ್ಗೆ. ರಾಜ ಹೇಳ್ದ, ಅಯ್ಯೋ ಹತ್ತೆ ಕಿಲೋಮೀಟರ್ ಅಲ್ವಾ ಗುರುಗಳೇ, ನಡ್ಕೊಂಡು ಹೋಗ್ತೀನಿ ಬಿಡಿ ಇವಾಗ್ಲೇ. ಗುರುಗಳು ಹೇಳಿದ್ರು, ಆದ್ರೆ ಒಂದು ಕಂಡೀಷನ್ ಅಪ್ಪ, ನೀನು ಬೇಗ ಹೋಗ್ಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ಯಾಕೆಂದ್ರೆ ನೀನು ಹೋಗೋಷ್ಟ್ರಲ್ಲಿ ಬೇರೆಯವ್ರು ಕಿತ್ಕೊಂಡು ಹೋಗ್ಬೋದು, ಅದು ಒಂದೇ ಹಣ್ಣು ಬಿಡೋದಲ್ಲಿ ಮರದಲ್ಲಿ ವರ್ಷಕ್ಕೆ ಬೇರೆಯವ್ರು ಕಿತ್ಕೊಂಡು ಹೋಗ್ಬೋದು, ಅದು ಒಂದು. ಎರಡನೇದು ಅಂದ್ರೆ ನೀನು ಹೋಗ್ತೀಯಲ್ಲ, ದಾರಿನಲ್ಲಿ ನಿನಗೆ ಒಂದು ಪ್ರಾಣಿ ಬಂದು ಅಟ್ಯಾಕ್ ಮಾಡಕ್ ಬರುತ್ತೆ, ಆಯ್ತಲ್ಲ. ಅದನ್ನ ಬೇಗ ಪಳಗಿಸಿ ನೀನು ಅದನ್ನ ಸಾಯಿಸಿ ಮುಂದೆ ಕೊಟ್ಟೋಗ್ಬೇಕು. ಅಲ್ಲಿ ನೀನ್ ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ಹಣ್ಣು ಸಿಗಲ್ಲ ನಿಂಗೆ, ಅರ್ಥ ಆಯ್ತಲ್ಲ. ಬೇಗ ಹೋಗ್ಬೇಕು, ಅದರ ಪ್ರಾಣಿ ಬಗ್ಗೆ ಹುಷಾರಾಗಿರು. ರಾಜ ಹೇಳ್ದ, ಅಯ್ಯೋ ಗುರುಗಳೇ ಬಿಡಿ, ಎಂತ ಶಕ್ತಿ ನನಗಿದೆ, ಒಂದ್ ಪ್ರಾಣಿನ ಪಳಗ್ಸಕ್ ಆಗಲ್ವೇ, ನಾನು ಹೋಗ್ತೀನಿ ಬಿಡಿ. ಸರಿ, ರಾಜ ನಡಿಯಕ್ ಶುರು ಮಾಡ್ದ. ಏನೋ ಒಂದ್ ಒಂದ್ ಕಿಲೋಮೀಟರ್ ಹೋಗಿರ್ಬೋದೇನೋ ಅಷ್ಟೇ. ನೋಡ್ತಾನೆ ಒಂದ್ ಪ್ರಾಣಿ ಗುರ್ರ ಅಂತ ಶಬ್ದ ಮಾಡ್ಕೊಂಡ್ ಬಂತು. ಅದ್ರ ಕಡೆ ನೋಡ್ತಾನೆ ರಾಜ, ನಗಕ್ ಶುರು ಮಾಡ್ದ, ಇದನ್ನ ಗುರುಗಳು ಹೇಳಿದ್ದು. ನೋಡ್ತಾನೆ ಅದು ಇಷ್ಟೇ ಶುದ್ಧ ಇರುತ್ತೆ ಅಷ್ಟೇ, ಮತ್ತೆಲ್ಲ ನಾಲ್ಗೆ ಬಿಟ್ಕೊಂಡು ಕಚ್ಚಾಕ್ ಬರ್ತಾ ಇರುತ್ತೆ. ಅದನ್ನ ಸುಮ್ನೆ ಕತ್ತಿಲಿ ಹಿಂಗ್ ತಳ್ಳಿಬಿಟ್ಟು ಹೊಡೋಗ್ತಾನೆ, ಯಾಕಂದ್ರೆ ಇದ್ರ ಬಗ್ಗೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೋಬೇಕಲ್ಲ, ಹಣ್ಣು ಸಿಗಲ್ವಲ್ಲ. ಸರಿ, ಕತ್ತಿಲಿ ಹಿಂಗ್ ತಳ್ಳಿಬಿಟ್ಟು ಹೊಟ್ಟೋಗ್ತಾನೆ. ಇನ್ನೊಂದು ಅರ್ಧ ಕಿಲೋಮೀಟರ್ ಹೋಗ್ತಾನೆ, ಮತ್ತೆ ಅದೇ ಪ್ರಾಣಿ ಬರುತ್ತೆ, ಸ್ವಲ್ಪ ದೊಡ್ಡದಾಗಿರುತ್ತೆ ಅದು, ಅರ್ಥ ಆಯ್ತಲ್ಲ. ಇವಾಗ್ಲೂ ಇಗ್ನೋರ್ ಮಾಡ್ತಾನೆ. ಇನ್ ಸ್ವಲ್ಪ ದೂರ ಹೋಗ್ತಾನೆ, ಅದೇ ಪ್ರಾಣಿ ಬರುತ್ತೆ, ಸ್ವಲ್ಪ ಬೆಳೆದಿರುತ್ತೆ. ಹಿಂಗೇನೆ ಪ್ರತಿ ಸರಿ ಇವನ್ಗೇನು ಹಣ್ಣು ತಿನ್ಬೇಕು ಬೇಗ ಅಂತ ಈ ಪ್ರಾಣಿನ ಇಗ್ನೋರ್ ಮಾಡಿ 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 ಹೋಗ್ತಾನೆ. ಇನ್ನೇನ ಮರ ಕಾಣಿಸ್ತಾ ಇದೆ, ಹಣ್ಣಲ್ಲಿ ಕಾಣಿಸ್ತಾ ಇದೆ, ತಿನ್ನಕ್ ಹೋಗ್ಬೇಕು. ಈ ಪ್ರಾಣಿ ಪ್ರತಿ ಸರಿ ಬೆಳೀತಾ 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 ಇತ್ತಲ್ಲ, ಇವಾಗ ಅಗಾಧವಾಗಿ ಬೆಳೆದು ಬಿಟ್ಟಿದೆ. ಒಂದೇ ಸರಿ ಬಂದು ಆ ರಾಜನ್ ಮುಂದೆ ನಿಂತ್ಕೊತ್ತು. ರಾಜ ಎಷ್ಟು ಕಷ್ಟಪಟ್ಟರು ಆ ಪ್ರಾಣಿನ ಸಾಯ್ಸಕ್ ಆಗ್ಲೇ ಇಲ್ಲ. ಅಷ್ಟರಲ್ಲಿ ಆ ಹಣ್ಣು ಆ ಹಾಗೇನೆ ಬೇರೆಯವ್ರು ಬಂದ್ರು, ಅದನ್ನ ಕಿತ್ಕೊಂಡು ಹೊಟ್ಟೋದ್ರು ಅಷ್ಟೇ. ರಾಜಂಗೆ ತುಂಬಾ ದುಃಖ ಆಗೋಯ್ತು, ಅಯ್ಯಯ್ಯೋ ಈ ಎಂತ ತಪ್ಪು ಮಾಡ್ದೆ ಅಲ್ಲ, ಈ ಪ್ರಾಣಿನ ಅಲ್ಲಿ ನಾನು ಚಿಕ್ಕದಾಗಿದ್ದಾಗ ಸಾಯಿಸ್ಬೋದಾಗಿತ್ತಲ್ಲ ಅಲ್ವಾ, ಇಲ್ಲಿ ತನಕ ಬೆಳೆಯಾಕ್ ಬಿಟ್ಟಿದ್ದೆ ತಪ್ಪಾಯ್ತಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ. ಸ್ನೇಹಿತರೆ, ಇಷ್ಟೇ ಕತೆ. ನಮ್ಮ ಜೀವನದಲ್ಲೂ ಹೀಗೆ ನಾವ್ ಏನಾದ್ರೂ ಸಾಧಿಸ್ಬೇಕು ಅಂತ ಹೋದಾಗ ಸಮಸ್ಯೆಗಳು ಬರುತ್ತೆ. ಎಷ್ಟೊಂದ್ ಸರಿ ಇದು ಸಣ್ಣ ಸಮಸ್ಯೆ, ಇದು ಸಣ್ಣ ಸಮಸ್ಯೆ ಅಂತ ಬಿಟ್ಬಿಟ್ಟಿರ್ತೀವಲ್ಲ. ಜನಗಳು ಬಂದ್ರು ಇವ್ರೇನ್ ಮಾಡ್ಕೋತಾರೆ ಅಂತಲೋ, ಸಮಸ್ಯೆ ಬಂದ್ರೆ ಅಯ್ಯೋ ಇದು ಪುಟಾಣಿದ್ ಬಿಡು ಆಮೇಲೆ ನೋಡೋಣ ಅಂತಲೋ ಬಿಟ್ಬಿಟ್ಟಿರ್ತೀವಿ. ಆದ್ರೆ ಆ ತಪ್ಪನ್ನ ನಾವ್ ಯಾವತ್ತೂ ಮಾಡಬಾರ್ದು. ಯಾಕೆಂದ್ರೆ ಆ ಸಣ್ಣ ಸಮಸ್ಯೆಗಳೇ ಬೆಳೆದು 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 ದೊಡ್ಡದಾದಾಗ ಆ ಸಮಸ್ಯೆಗೆ ಪರಿಹಾರನೇ ಸಿಗಲ್ವೇನೋ ಅನ್ನೋ ಮಟ್ಟಕ್ಕೆ ಹೊಟ್ಟೋಗುತ್ತೆ. ಅದರಿಂದ ಸ್ನೇಹಿತರೆ, ನಾವೇನಾದ್ರೂ ಸಾಧಿಸ್ಬೇಕು ಅಂದಾಗ ಯಾವುದೇ ಸಣ್ಣ ಸಮಸ್ಯೆ ನಮಗೆ ಎದುರಾದ್ರೂ ಆ ಸಮಸ್ಯೆಗೆ ಪರಿಹಾರವನ್ನ ಅಲ್ಲೇ ಕೊಟ್ಟು ಮುಂದಕ್ಕೆ ಹೋಗ್ಬೇಕು. ಆ ಸಮಸ್ಯೆಗಳನ್ನ ಇಗ್ನೋರ್ ಮಾಡಬಾರ್ದು, ಅದೆಷ್ಟೇ ಚಿಕ್ಕದಾದ್ರೂ ಕೂಡ, ಅಲ್ವಾ ಸ್ನೇಹಿತರೆ? ಹಾಗ್ ಮಾಡಿದ್ರೆ ನಾವು ಸಮಸ್ಯೆನ ಎದುರಿಸ್ದಂಗೂ ಆಗತ್ತೆ, ನಮಗ್ ಸಕ್ಸಸ್ಸು ಸಿಗತ್ತೆ ಅನ್ಸುತ್ತೆ ಅಲ್ವಾ? Thank you so much for listening. Thank you.